ಏನ ಮಜಾ ಮಾಡಿಸಿ ಬಿಟ್ಟೆ ಸಾರಾಯಿ ಬಾಟ್ಲವ್ವ.
ಊರ ಮುಂದಲವಾಲ ಮನಿ ಮಾರಿಸಿ ಬಿಟ್ಟವ್ವ.
ಬನ್ನಿ ಗಾಯ್ಸ್, ಬಿಯರ್ ಕುಡಿಯೋಣ. ಬಿಯರ್ ಕುಡಿದು ಫುಲ್ ಟೈಟ್ ಆಗಿ ಮನೆಗೆ ಹೋಗೋಣ. ಮನೇಲಿ ಏನೇ ರೆಸ್ಪಾನ್ಸ್ ಬರುತ್ತೆ ನೋಡೋಣ. ಇವತ್ತು ಮಾಡಕ್ ಹೊರಟಿರೋ ಚಾಲೆಂಜಿಂಗ್ ವಿಡಿಯೋ ಏನಪ್ಪಾ ಅಂದ್ರೆ, ಒಂದಿನ ನಾನು ಇವತ್ತು Bar shop ಅಲ್ಲಿ ಸರ್ವಿಂಗ್ ಮಾಡಕ್ ಹೋಗ್ತಾ ಇದ್ದೀನಿ ಗುರು. ಹೆಂಗಿರುತ್ತೆ ಎಕ್ಸ್ಪೀರಿಯನ್ಸ್ ಅಂತ ತಿಳ್ಕೊಳ್ಳೋಣ. ಸೊ ಸರ್ವ್ ಮಾಡ್ಬೇಕಾದ್ರೆ ಯಾವ ತರ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ಆಗಿದ್ರೆ ಇನ್ನೇನಕ್ಕೆ ತಡ, ನಾನು ಇವಾಗ ಆಲ್ರೆಡಿ Bar shop ಮುಂದೆ ಇದ್ದೀನಿ. ನಿಮಗೆ ಕಾಣಿಸ್ತಿರ್ಬೋದು, ದೊಡ್ಡದಾಗಿರೋ Bar shop ಅಲ್ಲೇ ಇರೋದು. ಸೊ ಬನ್ನಿ, ಕನ್ನಡದಲ್ಲಿ ಫಸ್ಟ್ ಕಂಟೆಂಟ್ ಕ್ರಿಯೇಟ್ ಮಾಡ್ತಾ ಇರೋದು ಲೇಡೀಸ್ ಆಗಿ ನಾನೊಬ್ಳೆ ಅಂತ ಹೇಳ್ಕೊತೀನಿ. ಸೊ ಯಾರಾದ್ರೂ ಬೇರೆಯವ್ರು ಮಾಡ್ತಾ ಇದ್ರು ಅಂದ್ರೆ ಕಮೆಂಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಯಾರ್ಯಾರು ಮಾಡಿಲ್ಲ, ಸೊ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಕಾಣಿಸ್ತಿರುವಂತ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ನೋಟಿಫಿಕೇಶನ್ ನಿಮ್ಗೆ ಬರ್ತಾ ಇರುತ್ತೆ. ಬನ್ನಿ, ನೋಡಿ ಎಷ್ಟೆಲ್ಲ ಬ್ರ್ಯಾಂಡ್ಗಳಿದಾವೆ. ನನ್ಗೆ ಯಾವ್ಯಾವ ಬ್ರ್ಯಾಂಡ್ಗಳಂತ ಹೆಸರೇ ಗೊತ್ತಿಲ್ಲ ಗುರು. ಅಂದ್ರೂ ಸರ್ವ್ ಮಾಡಕ್ಕಂತ ಬಂದಿದ್ದೀನಿ. ನೋಡೋಣ ಯಾವ ಥರ ಇರುತ್ತೆ ಎಕ್ಸ್ಪೀರಿಯನ್ಸ್ ಅಂತ. ಗೈಸ್ ನೋಡಿ ಎಷ್ಟೊಂದು ಬ್ರ್ಯಾಂಡ್ಗಳಿದಾವೆ, ಕುಡಿಯೋದ್ರಲ್ಲೇ ಇಷ್ಟೊಂದು ಬ್ರ್ಯಾಂಡ್ಗಳಿದಾವೆ ಅಂತ ನಾನು ಇಲ್ಲಿಗೆ ಬಂದ್ಮೇಲೆ ಗೊತ್ತಾಗಿರೋದು. ಸೊ ಬನ್ನಿ ನೋಡೋಣ, ಈ ಕಸ್ಟಮರ್ ಬಂದ್ಮೇಲೆ ಯಾವ ಬ್ರ್ಯಾಂಡ್ನ ಕೇಳ್ತಾರೆ, ಅದನ್ನ ನಾನು ಕರೆಕ್ಟಾಗಿ ಹೇಳ್ತೀನಾ, ಕರೆಕ್ಟಾಗಿ ಹೋಗಿ ಕೊಡ್ತೀನಾ, ಕರೆಕ್ಟಾಗಿ ಸರ್ವಿಸ್ ಮಾಡ್ತೀನಾ ಅಂತ. ಸೊ ಪೂರ್ತಿ ವಿಡಿಯೋನ ನೋಡಿ ಸ್ಕಿಪ್ ಮಾಡ್ದೇನೆ. ಸಪೋರ್ಟಿವ್ ಅಂತ ನನಗೆ ಇವಣ್ಣ ಒಬ್ರು ಇದ್ದಾರೆ. 90 ಚಾಯ್ಸಾ?
ಒಂದು ಗ್ಲಾಸು,
ಓಕೆ.
ಒಂದು ಹಾಫ್ ಲೀಟರ್ ನೀರು ಕೊಡಿ.
ಹಾಫ್ ಲೀಟ್ರಾ? ಕೋಲ್ಡ್ ವಾರ್ಮ ಸರ್?
ಆಮೇಲೆ ಕೊಡ್ಬೇಕು.
ಒಂದು ಗ್ಲಾಸ್ ಅಂದ್ರಲ್ವಾ?
10 ರುಪೀಸ್ ಚೇಂಜ್ ಇಲ್ವಾ? ಇದೇ ಇನ್ನೇನು ಕೊಡಿ ಮೇಡಮ್.
ಏನು ತಗೋತೀರಾ ಸರ್? ತಗೊಳ್ಳಿ. 90. ಏನು ಸರ್? 5 ಮಿನಿಟ್ಸ್.
ನಮ್ಮ ವಿಡಿಯೋ ಶೂಟ್ ಮಾಡಬೇಡ, ಮನೇಲಿ ಏನಾರು ಹೆಂಗಸರು ಪಂಗಸರು ನೋಡಿದ್ರೆ ವಧೆ ಕೊಡ್ತಾರೆ.
ಒಂದಣ್ಣ? ಒಂದಾ ಸರ್?
ಕೊತ್ತು ಕೊತ್ತು ಕುಡಿತೀವಿ ಆಮೇಲೆ.
ಒಂದಾ ಗ್ಲಾಸ್ ಎರಡು ಕೊಟ್ರ?
ತಗಲ್ಲ.
ತಗೊಳ್ಳಿ ಸರ್. ರೊಕ್ಕ ಕೊಟ್ರೆ ಕೊಡ್ತೀವಿ, ಸುಮ್ಮನೆ ಕೊಡೋದು.
ಕೊಟ್ಟಾಗ ಸೈಡ್ ಕೊಡ್ಲೇಬೇಕು ತಾನೆ?
ಸೈಡ್ಸ್ಗೆ ಅದಕ್ಕಂತಾನೆ ಸಪ್ರೇಟ್ ರೊಕ್ಕ ಇದೆ ಸರ್, ನೀವು ಅದನ್ನ ಕೊಡ್ಬೇಕು, ಪೇ ಮಾಡಬೇಕು.
ಇಲ್ಲ ಇಲ್ಲ, ಅದರಲ್ಲೇ ಬರುತ್ತೆ, ಕೇಳಿ.
ಹೌದಾ ಅಣ್ಣ?
ಸರಿ ಕೇಳಿ ಕೊಡಿ.
ಗೊತ್ತಿಲ್ಲ ನನಗೆ, ಸಾರಿ.
ಅಲ್ಲ, ಹೊಸ್ದಾಗಿ ಬಂದಿದ್ದೀರಾ ಕೆಲಸಕ್ಕೆ, ಕೇಳಿ ಕಲ್ತ್ಕೊಳ್ಳಿ.
ಹಾಂ ಹೌದು ಸರ್. ಸರ್ ಯಾವ್ದು ಬೇಕು?
ಏನು ಬೇಡ ಸ್ವಾಮಿ, ಬಾರೊಳಗಿದ್ದೀವಿ ಅಂದ್ರೆ ಮನೆಯವ್ರ ಹೆಂಗಸರುಗಳು ಇಲ್ಲ, ಕದ್ದು ಕುಡಿತೀವಿ.
ಅದೇ ಕೊಡಿ.
ಮನೇಲಿ ಗೊತ್ತಿಲ್ಲ ನಾವು ಡ್ರಿಂಕ್ಸ್ ಮಾಡೋದು, ಗೊತ್ತಾದ್ರೆ
ನೋಡಿ ನಮ್ಮ ಗಂಡಸ್ರಿ ನಮ್ಮ ಮನೇಲಿ ಗೊತ್ತಿಲ್ದೇನೆ ಬಾರಿಗೆ ಬಂದು ಕುಡಿತಾರಂತೆ, ಮನೆಗೆ ಹೋದ್ರೆ ಸ್ಮೆಲ್ ಬರ್ಲಾರ ಇರುತ್ತಾ? ಎಷ್ಟು ಸುಳ್ಳು ಹೇಳ್ತಾರೆ ನೋಡಿ. ಸೊ ಯಾವುದೇ ರೀತಿ ನಾನು ಪ್ರಮೋಷನ್ ಮಾಡಕ್ ಬಂದಿಲ್ಲ, challenge video ಮಾಡಕ್ ಬಂದಿರೋದು. ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಲ್ಲ.
ಏಳು ನೋಡಿ ಕಟ್ಟನ್ ಕಿಂಡಿ ಸಬ್ ಪಸಂದ್ ಕಿಂಡಿ, ಏಳೆ ನೋಡಿ ಕಟ್ಟನ್ ಕಿಂಡಿ ಸಬ್. ಏನು ಬೇಕು ಸರ್?
2K.
KF ಇದಲ್ಲ,
ಅದಲ್ಲ, ಅದು
ಇದಾ ಈ ಕಡೆದು ದೋ ಚಾಯೆ ಒನ್.
ಪಕ್ಕದ
ಎಷ್ಟಣ್ಣ ಅದು?
440 440.
4 4. ಏನ್ ಗುರು ಸರ್ವ್ ಮಾಡೋದು ಇಷ್ಟೊಂದು ಕಷ್ಟನಾ? ಯಪ್ಪ, ನನಗಂತೂ ನಿಜವಾಗ್ಲೂ ಕಷ್ಟನೇ ಆಯಿತು. ಯಾಕಂದರೆ ಅಲ್ಲಿ ಇರೋ ಬ್ರ್ಯಾಂಡ್ಗಳ ಹೆಸರೇ ಗೊತ್ತಿರಲಿಲ್ಲ ನನಗೆ. ಸಡನ್ಲಿ ಕಸ್ಟಮರ್ ಬಂದು ಕೇಳಿದಾಗ ಯಾವುದು ಅಂತ ಅಣ್ಣ ಕೇಳಬೇಕು, ಅಣ್ಣ ಹೇಳ್ಬೇಕು, ಅಲ್ಲಿದೆ ಇಲ್ಲಿದೆ ಅಂತ ನಾನು ತಂದು ಕೊಡಬೇಕು. ಸೊ ನನಗೆ ಸಪೋರ್ಟಿವ್ ಆಗಿ ಆ ಅಣ್ಣ ಹೇಳ್ತಾ ಇತ್ತು. ತುಂಬ ಚೆನ್ನಾಗಿ ಮಾತಾಡಿದೆ ಕಸ್ಟಮರ್ ಹತ್ರ. ಈ ಅಣ್ಣ ತುಂಬ ಚೆನ್ನಾಗಿ ಹೇಳ್ಕೊಡ್ತು. ಸೊ ಚೆನ್ನಾಗಿ ಸರ್ವಿಸ್ ಮಾಡಿದೆ ನಾನು. ಹಾಗೆ ಇನ್ನೂ ಮುಂದೆ ವೀಡಿಯೋನ ಸ್ಕಿಪ್ ಮಾಡಿದೆ ನೋಡಿ, ಯಾಕಂದರೆ ಇನ್ನೂ ಯಾವ್ಯಾವ ಥರ ಕಸ್ಟಮರ್ಸ್ ಬರ್ತಾರೆ, ಯಾವ ಥರ ಮಾತಾಡ್ತಾರೆ ನನ್ನ ಹತ್ರ, ನಾನು ಯಾವ ಥರ ಅವರಿಗೆ ಸರ್ವಿಸ್ ಕೊಡ್ತೀನಿ ಅಂತ ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ. ಹಾಗೆ ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಲ್ಲೇ ಕಾಣಿಸ್ತಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತಾ ಇರುತ್ತೆ. ಹೇಳಿ ಅಣ್ಣ, ನಾನು ಕೊಡ್ತೀನಿ. ಎಲ್ಲಿದೆ? ಇದಾ? ಇದಾ? ಓಕೆ. ಸರ್ವ್ ಮಾಡ್ತಾ ಮಾಡ್ತಾ ಮಾರ್ನಿಂಗಿಂದ ಮಧ್ಯಾಹ್ನ ಆಗಿದ್ದು ಗೊತ್ತೇ ಆಗಲಿಲ್ಲ. ಸೊ ಕಸ್ಟಮರ್ಸ್ ಬರ್ತಾ ಇದ್ರು, ನೀಟಾಗಿ ನಾವು ಅವ್ರಿಗೆ ಸರ್ವಿಸ್ನ ಕೊಡ್ತಾ ಇದ್ವಿ. ಹಾಗೆ ಟೈಮ್ ಪಾಸ್ ಮಾಡೋಕ್ಕೆ ಅಣ್ಣನ ಜೊತೆ ಮಾತಾಡ್ತಾ ಇದ್ದೆ. ಅವರು ಕೂಡ ತುಂಬ ಚೆನ್ನಾಗಿ ಮಾತಾಡಿದ್ರು. ಸೊ ಏನೂ ಬೇಜಾರು ಮಾಡ್ಕೊಳ್ಳೇ ಇಲ್ಲ. ಸರ್ ಹೇಳಿ ಏನೇನು?
ನಿಮಿಷ ಕೊಟ್ಪಾದೆ ಅವ್ನು ಕಳಿಸ್ಬಿಡ್ತೀನಿ. ಒಂದು ಅಮೌಂಟ್ 90 ಕೊಡೋಣ, ಕಳ್ಸಿ. ಅದೊಂದು 90 ಕೊಟ್ಟು ಕಳಿಸಿ. ನಾನು ಹೇಳ್ತೀನಿ ನೆಕ್ಸ್ಟ್, ನಾನು ಹೇಳ್ತೀನಿ. ಆಮೇಲೆ ಅವ್ರು ಕಳ್ಸ್ಕೊಡೋಣ. ಅಲ್ಲಿ ಯಾರೋ ಒಬ್ರು ಇದ್ದಾರೆ. ಒಂದು ನಿಮಿಷ ಮಾಡ್ಕೊಳ್ಳಿ.
ಇಲ್ಲ.
ಸರ್ ಅಲ್ಲಿದೆ ನೋಡಿ, ಕೋಲ್ಡ್ ಇದೆ ನೋಡಿ, ತಗೊಳ್ಳಿ. ಇತ್ತು
ಗ್ಲಾಸ್ ಕೊಡ ಒಂದು.
ಸರ್, ತಗೊಳ್ಳಿ.
ಅಣ್ಣ, ಕಾರ್ತಿಕ್ ಅಣ್ಣ ಬರ್ತ. ನೀನೇನ್
ಕವರು ಸರ್?
ಕವರ್ ಕೊಡು.
ಅವರು ಇದನ್ನು ಕೇಳ್ಕೊಳ್ಳಿ.
ಸರ್ ಬ್ಲ್ಯಾಕ್ ಕವರಾ?
ಒಂದು ಗ್ಲಾಸ್ ಕೊಡ್ಬೇಕು.
ಹಾಂ, ಇದನ್ನು ತಗೊಂಡಿದ್ದೀರಾ ಅಣ್ಣ? ಇದನ್ನ ಆ್ಯಡ್ ಮಾಡ್ತೀರಾ?
ಹಾಂ, ಕೊಟ್ರ ಕೊಟ್ರ ಲಾಸ್ಟ್ ಒನ್. ಅದಲ್ಲ ಅದಲ್ಲ, ಇದಪ್ಪ.
ನೀರು ಬೇಕಾ ಸರ್? ನೀರು, ವಾಟರ್ ಬೇಡವಾ?
ಓ, ಚಿಕ್ಕದ್ರಿಂದ ಹಿಡಿದು ದೊಡ್ಡದ್ರವರೆಗೂ ಇದೆ. ಯಾವ್ದು ಬೇಕೋ ಕಮೆಂಟ್ ಮಾಡಿ. ಹಂಗಂತ ಮನೆ ಕಟ್ ಕಳ್ಸಲ್ಲ ಗುರು. ಓಕೆ ಗೈಸ್, ನೋಡಿದ್ರಲ್ವಾ ನಂದು ಬಾರ್ ಶಾಪಲ್ಲಿ ಯಾವ ಥರ ಸರ್ವಿಸ್ ಇತ್ತು, ಯಾವ ಥರ ಸರ್ವಿಸ್ ಕೊಟ್ಟೆ, ಯಾವ ಥರ ಸರ್ವಿಸ್ ಕಸ್ಟಮರ್ಸ್ ಎಲ್ಲ ತಗೊಂಡ್ರು, ನನ್ನ ಹತ್ರ ಯಾವ ಥರ ಮಾತಾಡಿದ್ರು ಅಂತ. ಸೊ ಒಳ್ಳೆ ಸರ್ವಿಸ್ನ ಕೊಟ್ಟೆ ಅಂತ ನಾನು ಅನ್ಕೋತೀನಿ. ಸೊ ಇದೇ ರೀತಿ ಕಂಟೆಂಟ್ ವೀಡಿಯೋಸ್ ಬೇಕಾ ನಿಮಗೆ? ಸೊ ಇವಾಗಲೇ Javarihudugi ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲಿ ಕಾಣಿಸ್ತಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತಾ ಇರುತ್ತೆ. ಬನ್ನಿ.